ಆ ಮಹಿಳೆ ಒಬ್ಬರು ಒಬ್ಬರು ಮುಂದೆ ನುಗ್ಗಿಷ್ಟು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅವರಿಗೆ ಮಹಿಳೆಯರಿಗೆ ಆದ್ಯತೆ ಕೊಟ್ಟು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಸಿ ಆಗಿ ಮಾಡಿದ್ರೆ ಎಲ್ಲೋ ನಮ್ಮ ಹುಣಸೂರು ತಾಲೂಕು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗುತ್ತೆ.
ಏನು ವಿರೋಧ ಪಕ್ಷಗಳಲ್ಲಿ ಮಹಿಳೆಯರು ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸವನ್ನು ನಿರಂತರವಾಗಿ ಚಟುವಟಿಕೆಯಿಂದ ಮಾಡ್ಕೊಬರ್ತಾ ಇರುವಂಥ ಪುಷ್ಪ ಅಮರನಾಥ್, ಅವಿರತವಾಗಿ ಶ್ರಮ ಹಾಕೊಂಡು ಬರ್ತಾ ಇರುವಂಥ ಪುಷ್ಪ ಅಮರನಾಥ್ ಅವ್ರಿಗೆ ಈಗೊಂದು ಅವಕಾಶ ಸಿಕ್ಕುವಂಥ ಸಮಯ ಬಂದಿದೆ.
ಡಾಕ್ಟರ್ ಪುಷ್ಪ ಅಮರನಾಥ್ಗೆ ಪರಿಷತ್ ಸ್ಥಾನ ನೀಡುವಂತೆ ಮೈಸೂರಿನಲ್ಲಿ ಕೂಗು ಹೆಚ್ಚಾಗಿದೆ. ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷೆ ಕೂಡ ಆಗಿರುವ ಡಾಕ್ಟರ್ ಪುಷ್ಪ ಅವರಿಗೆ ಮಹಿಳಾ ಕೋಟಾ ಅಥವಾ ದಲಿತ ಕೋಟಾದಲ್ಲಿ ಪರಿಷತ್ನ ಸ್ಥಾನ ನೀಡಬೇಕು ಅಂತ ಉಸ್ತುವಾರಿ ಸಚಿವರ ಮೂಲಕ ಸಹಸ್ರಾರು ಬೆಂಬಲಿಗರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ.
ನಾವು ಒಂದು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಇವತ್ತು ನಾವು ಎಮ್ ಎಲ್ ಸಿ ವಿಷಯಕ್ಕೆ ಕಾರಣವಾಗಿ ನಾನು ಮಾತಾಡ್ತಾ ಇದ್ದೀನಿ. ಎಮ್ ಎಲ್ ಸಿ ವಿಷಯದ ಏನಾಗಿದೆ, ಅದೇ ಮನೆಯಲ್ಲಿ ಇರೋಂಥ ನಮ್ಮ ಪುಷ್ಪ ಅಮರನಾಥ್ ಅವರು ಹೆಚ್ಚು ಕಮ್ಮಿ ಅವರು ಅಷ್ಟೇ ಹದಿನೈದು ವರ್ಷದಿಂದ ಅವರೂ ಸುಧಾ ನಮ್ಮ ಹುಣಸೂರು ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತಿ ಎರಡು ಸತಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಹಾಗೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ, ಕೊನೆಗೆ ಲಾಸ್ಟಲ್ಲಿ ಈಗ ಹೋದ ವರ್ಷ ಎರಡು ಮೂರು ವರ್ಷ ಹಿಂದೆ ನಮ್ಮ ಕರ್ನಾಟಕದ ಮಹಿಳೆ ಅಧ್ಯಕ್ಷರಾಗಿ, ಕರ್ನಾಟಕದ ರಾಜ್ಯ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಇಂದಿನ ಮಹಿಳೆಯರು ನೋಡಿದ್ದೀರ, ಮುಂದಿನ ಈವಾಗಿನ ಮಹಿಳೆಯರಲ್ಲಿ ನೀವು ನೋಡಿದಿರಿ ಎಷ್ಟು ಶಕ್ತಿನ ನಮ್ಮ ಪುಷ್ಪ ಅಮರನಾಥ್ ಅವರು ಮೈಸೂರು ಜಿಲ್ಲೆಯವರು, ಜೊತೆಗೆ ಹುಣಸೂರು ತಾಲೂಕವರು ಅವರು ಎಷ್ಟು ಕರ್ನಾಟಕ ಜಿಲ್ಲೆಯಲ್ಲಿ ಸ್ಟೇ ಸರ್ಕಾರದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮುಂದೆ ನುಗ್ಗಿ ಎಷ್ಟು ಕೆಲಸ ಮಾಡ್ತಾಯಿದ್ದಾರೆ. ನಾವಿವತ್ತೆಲ್ಲ ಹುಣಸೂರು ತಾಲೂಕವರು ಏನಕ್ಕೆ ನಿಮ್ಮ ಮುಂದೆ ಇವತ್ತೊಂದು ಈ ಒಂದು ಪ್ರಶ್ನೆ ಇಡ್ತಾ ಇದ್ದೀವಿ ಅಂತಂದರೆ, ಮೈ ಮೇನಾಗಿ ಮಹಿಳೆ, ಆ ಮಹಿಳೆ ಒಬ್ಬರು ಒಬ್ಬರು ಮುಂದೆ ನುಗ್ಗಿ ಇಷ್ಟು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅವರಿಗೆ ಮಹಿಳೆಯರಿಗೆ ಆದ್ಯತೆ ಕೊಟ್ಟು ಅವ್ರನ್ನ ಈ ಒಂದು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಸಿ ಆಗಿ ಮಾಡಿದ್ರೆ ಎಲ್ಲೋ ನಮ್ಮ ಹುಣಸೂರು ತಾಲೂಕು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ನಮ್ಮ ಅವರು ನಮ್ಮ ತಾಲೂಕವರೇ ಒಬ್ಬರು ಮಹಿಳೆಯರು. ಅದಕ್ಕೋಸ್ಕರ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೀವು ಆದಷ್ಟು ಮಂಜಣ್ಣ ಬಗ್ಗೆ ನಾವು ಕೇಳ್ಬೋದಿತ್ತು, ಆದರೆ ಮಂಜಣ್ಣವ್ರದ್ದು ಇನ್ನು ಮುಂದೆ ಯಾವ್ದಾರ ಒಂದು ಮುಂದೆ ಹಿಂದಿನ ದಿನದಲ್ಲೇ ನಾವು ಮಂಜಣ್ಣಗೂ ಕೇಳಿದ್ವಿ, ಪುಷ್ಪ ಅಮರನಾಥ್ ಅವ್ರಿಗೂ ಕೇಳಿದ್ವಿ, ಎಮ್ ಎಲ್ ಎ ಟಿಕೆಟು ಕೇಳಿದ್ವಿ ಪುಷ್ಪ ಅಮರನಾಥ್ ಅವ್ರಿಗೆ, ಇಲ್ಲ ಎಂ ಪಿ ಟಿಕೆಟು ಕೇಳಿದ್ವಿ, ಇಲ್ಲ. ಅದರಿಂದ ಅನ್ ನೂರಕ್ಕೆ ನೂರು ನೀವು ಈಗ ನೋಡಿರ್ಬೋದು, ಅವರು ಕೊರೋನಾಯಿಂದನೂ ಸುಧಾ ಅವ್ರು ಏನೇನು ಮಾಡ್ಕೊಬಂದಿದ್ದಾರೆ ಪುಷ್ಪ ಅಮರನಾಥ್ ಅವರು. ಮಹಿಳೆಯರು ಅವ್ರ ಥರ ಯಾರು ನನ್ನ ನಾವು ನಮ್ಮೊಟ್ಟಿಗೆ ಆ ಥರ ಸಂಘಟನೆಯಲ್ಲೂ ಅಷ್ಟೇ, ಕೆಲಸ ಕಾರ್ಯಗಳಲ್ಲೂ ಅಷ್ಟೇ ಅಷ್ಟೇ ಇದಾಗಿ ಮಾಡ್ತಾಯಿದ್ದಾರೆ. ಜೊತೆಗೆ ಮೈಸೂರು ಜಿಲ್ಲೆಯಲ್ಲಿ ಇನ್ನೊಬ್ರಿಗೆ ನಮ್ಮ ನಮಗೆ ಬೇಕಾದಂಥ ಯತೀಂದ್ರ ಸಿದ್ದರಾಮಯ್ಯವರು ಇರೋದ್ರಿಂದ, ಎಲ್ಲ ಇರೋದ್ರಿಂದ ನಾವು ಮಹಿಳೆಯರಿಗೆ ಆದ್ಯತೆ ನಮ್ಮಲ್ಲಿ ತಾಲೂಕಿಗೆ ನಮಗೂ ಅದೇ ಕುಟುಂಬ ಸಿಗುತ್ತೆ ಅಂತೇಳಿ ನಾವು ಪುಷ್ಪ ಅಮರನಾಥ್ ಅವರಿಗೆ ಮೇನಾಗಿ ಅವ್ರಿಗೆ ಎಮ್ ಎಲ್ ಸಿ ಟಿಕೆಟ್ ಕೊಡಬೇಕು ಅಂತೇಳಿ ಎಲ್ಲರ ಅಭಿಪ್ರಾಯ. ನಂದು ರಾಜು ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತ, ಹುಣಸೂರು ತಾಲೂಕು.
ಡಾಕ್ಟರ್ ಪುಷ್ಪ ಅಮರನಾಥ್ಗೆ ಪರಿಷತ್ ಸ್ಥಾನ ನೀಡಲು ಬೆಂಬಲಿಗರ ಪಟ್ಟು, ಉಸ್ತುವಾರಿ ಸಚಿವರಿಗೆ ಬೆಂಬಲಿಗರಿಂದ ಮನವಿ. ಪುಷ್ಪ ನಿಷ್ಠಾವಂತ ಕಾರ್ಯಕರ್ತ, ಹೈಕಮಾಂಡ್ ಗಮನಕ್ಕೆ ತರ್ತೀನಿ ಎಂದ ಸಚಿವ. ಎಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಲ್ಲಿ ಮಹಿಳೆಯರಿಗೆ ಅವಕಾಶ ಕೊಡಬೇಕು, ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರಿಗೆ ಈ ಬಾರಿ ಎಂಎಲ್ಸಿ ಸ್ಥಾನ ನೀಡಬೇಕು ಅಂತ ಕೂಗು ಕೇಳಿಬಂದಿದೆ. ಹುಣಸೂರಿನಿಂದ ಖಾಸಗಿ ಬಸ್ನಲ್ಲಿ ಆಗಮಿಸಿದ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರ ನೂರಾರು ಬೆಂಬಲಿಗರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ನಿವಾಸಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರಿಗೆ ಮನವಿ ಸಲ್ಲಿಸಿದ ಡಾಕ್ಟರ್ ಪುಷ್ಪಾ ಅಮರನಾಥ್ ಬೆಂಬಲಿಗರು ಮಹಿಳಾ ಅಥವಾ ದಲಿತ ಕೋಟಾದಲ್ಲಿ ಪುಷ್ಪಾ ಅವರನ್ನ ಎಂಎಲ್ಸಿ ಮಾಡಲೇಬೇಕು ಅಂತ ಮನವಿ ಸಲ್ಲಿಸಿದ್ದಾರೆ. ಪುಷ್ಪಾ ಅಮರನಾಥ್ ಅವರಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಟಿಕೆಟ್ ಮಿಸ್ ಆಗಿದೆ. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಟಿಕೆಟ್ ನೀಡಿಲ್ಲ. ಈಗಲಾದರೂ ಕಾಂಗ್ರೆಸ್ ಪಕ್ಷ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರಿಗೆ ಪರಿಷತ್ನ ಸ್ಥಾನಮಾನ ನೀಡಬೇಕು ಅಂತ ಹೇಳಿ ಬೆಂಬಲಿಗರು ಒತ್ತಾಯಿಸಿದ್ದಾರೆ.
ನಮ್ಮೆಲ್ಲರ ನಾಯಕರಾದಂಥ ಡಾಕ್ಟರ್ ಪುಷ್ಪ ಅಮರನಾಥ್ ಅವರು ಕಳೆದ ಸುಮಾರು ಹದಿನೈದು ವರ್ಷಗಳಿಂದಲೂ ಸಹ ಹುಣಸೂರಿನ ಕ್ಷೇತ್ರದಲ್ಲಿ ಎರಡು ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಬಹಳ ಪ್ರಭಾವಿತವಾಗಿ ಜನಪರ ಕಾರ್ಯಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಈಗ ಕಳೆದ ಐದು ವರ್ಷಗಳಿಂದನೂ ಸಹ ಕರ್ನಾಟಕ ರಾಜ್ಯದ ಮಹಿಳಾ ರಾಜ್ಯಾಧ್ಯಕ್ಷ ಆಗಿ ಬಹಳ ಉತ್ತಮವಾದಂಥ ಕೆಲಸಗಳನ್ನ ಮತ್ತು ಪಕ್ಷ ಸಂಘಟನೆ ಮಾಡುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ಸಾಗ್ತಾ ಇದ್ದಾರೆ. ಮಹಿಳಾ ಕಾಂಗ್ರೆಸ್ನಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡ್ಬೋದು, ಈ ಜನಪರವಾದಂಥ ಹೋರಾಟಗಳನ್ನ ಏನು ಮಾಡ್ಬೋದು, ಏನು ವಿರೋಧ ಪಕ್ಷಗಳಲ್ಲಿ ಮಹಿಳೆಯರು ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸವನ್ನು ನಿರಂತರವಾಗಿ ಚಟುವಟಿಕೆಯಿಂದ ಮಾಡ್ಕೊಬರ್ತಾ ಇರುವಂಥ ಪುಷ್ಪ ಅಮರನಾಥ್ ಅವ್ರಿಗೆ ಎರಡು ಬಾರಿ ಸಹ ಅವ್ರಿಗೆ ವಿಧಾನಸಭೆಯಲ್ಲಿ ಟಿಕೆಟ್ ಕೈ ತಪ್ಪಿದೆ. ಮತ್ತು ಈಗ ಕಳೆದಂಥ ಲೋಕಸಭಾ ಚುನಾವಣೆಯಲ್ಲೂ ಸಹ ಅವ್ರಿಗೆ ಟಿಕೆಟ್ ಕೈ ತಪ್ಪಿದೆ. ಆದರೂ ಸಹ ಅವರು ಎದೆಗುಂದದೆ ಪಕ್ಷ ಸಂಘಟನೆಯಲ್ಲಿ ನಿರಂತರ ಹೋರಾಟ ಮಾಡಿ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಏನು ಸ್ಟಾರ್ ಕ್ಯಾಂಪೇನರ್ ಅಂತ ಏನೋ ಒಂದು ಟೀಮ್ ಮಾಡಿದರು, ಆ ಟೀಮ್ನಲ್ಲಿ ನಿರಂತರವಾಗಿ ಚುನಾವಣೆ ಮುಗಿಯುವರ ತನಕನೂ ಸಹ ಇಡೀ ರಾಜ್ಯವನ್ನು ಸುತ್ತಿ ಪಕ್ಷ ಸಂಘಟನೆ ಮಾಡುವಂಥ ನಿಟ್ಟಿನಲ್ಲಿ ಅವಿರತವಾಗಿ ಶ್ರಮ ಹಾಕೊಂಡು ಬರ್ತಾ ಇರುವಂಥ ಪುಷ್ಪ ಅಮರನಾಥ್ ಅವ್ರಿಗೆ ಈಗೊಂದು ಅವಕಾಶ ಸಿಕ್ಕುವಂಥ ಸಮಯ ಬಂದಿದೆ. ಏನು ಮುಂಬರುವಂಥ ವಿಧಾನ ಪರಿಷತ್ ಚುನಾವಣೆ ಏನಿದೆಯೋ ಅದರಲ್ಲಿ ಮಹಿಳಾ ಕೋಟದಲ್ಲಾದರೂ ಸರಿ ಎಲ್ಲ ರಾಜ್ಯದಲ್ಲೂ ಸಹ ಮಹಿಳಾ ಅಧ್ಯಕ್ಷರುಗಳಿಗೆ ಒಂದೊಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ವಿಧಾನಸಭೆ ಟಿಕೆಟ್ ಆಗಿರ್ಬೋದು, ವಿನಾ ವಿಧಾನ ಪರಿಷತ್ ಸದಸ್ಯರು ಮಾಡುವಂಥ ಕೆಲಸವನ್ನಾದ್ರು ಆಗಿರ್ಬೋದು. ಆದರೆ ನಮ್ಮ ರಾಜ್ಯದಲ್ಲಿ ಆಗಿಲ್ಲ. ಹಾಗಾಗಿ ದಯಮಾಡಿ ಏನು ಮುಂದೆ ಬರುವಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಡಾಕ್ಟರ್ ಪುಷ್ಪ ಅಮರನಾಥ್ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಆದ್ಯತೆಯನ್ನು ನೀಡಿ ಮಹಿಳಾ ಕೋಟದಲ್ಲಾದರೂ ಆಮೇಲೆ ಅವರು ಸಮುದಾಯದಲ್ಲೂ ಸಹ ದಲಿತರಾಗಿದ್ದಾರೆ, ಆ ಕೋಟನೂ ಸಿಗ್ತದೆ. ಈ ಭಾಗದಲ್ಲಿ ಯಾರಿಗೂ ಸಹ ಮಹಿಳೆಯರಿಗೆ ಆದ್ಯತೆಯನ್ನು ನೀಡಿಲ್ಲ ಕಳೆದ ಏನು ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ. ಹಾಗಾಗಿ ದಯಮಾಡಿ ಎರಡನ್ನೂ ಸಹ ಫುಲ್ಫಿಲ್ ಮಾಡ್ದಂಗೆ ಆಗ್ತದೆ. ಜೊತೆಗೆ ಏನು ನಮ್ಮ ಹುಣಸೂರು ತಾಲೂಕು ಇವತ್ತು ಕಾಂಗ್ರೆಸ್ ಶಾಸಕರಿಲ್ಲದೆ ಬಳಲ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತರನ್ನ ಶಕ್ತಿ ತುಂಬಬೇಕು ಅಂತ ಹೇಳಿದ್ರೆ ಏನು ಪುಷ್ಪ ಅಮರನಾಥ್ ಅವ್ರಿಗೆ ವಿಧಾನ ಪರಿಷತ್ ಸದಸ್ಯರು ಮಾಡೋದ್ರಿಂದ ನಮ್ಮ ಕಾರ್ಯಕರ್ತರಿಗೆ ಹೆಚ್ಚಿನ ಉತ್ಸಾಹ ಬಂದು ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕೆಲಸ ಮಾಡಿ ಪ ಮುಂಬರುವಂಥ ವಿಧಾನ ಇದು ಏನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ ಭಾಳ ಕ್ರಿಯಾಶೀಲರಾಗಿ ದುಡಿಯೋದಕ್ಕೆ ಅವಕಾಶ ಆಗ್ತದೆ. ಮತ್ತು ಏನು ವಿರೋಧ ಪಕ್ಷದಲ್ಲಿ ಇರುವಂಥ ಕಾರ್ಯಕರ್ತರು ಏನಿದಾರೋ ಅವ್ರನ್ನ ಎದುರಿಸುವಂಥ ಶಕ್ತಿ ನಮಗೆ ಧೈರ್ಯ ಬರಬೇಕು ಅಂತ ಹೇಳಿದ್ರೆ ನಮ್ಮ ಒಬ್ಬ ಶಾಸಕರು ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ದಯಮಾಡಿ ಮ ಡಾಕ್ಟರ್ ಪುಷ್ಪ ಅಮರನಾಥ್ ಅವ್ರಿಗೆ ಚುನಾವ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಅವಕಾಶ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಲ್ಲಿ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ, ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮೆಲ್ಲರ ನಾಯಕರಾದಂಥ ಎಸ್ ಸಿ ಮಹದೇವಪ್ಪ ಅವರಲ್ಲಿ ಮನವಿ ಮಾಡಲಿಕ್ಕೋಸ್ಕರ ನಮ್ಮ ಹುಣಸೂರು ತಾಲೂಕಿನ ಎಲ್ಲ ಜಾತಿ ಜನಾಂಗದ ಮುಖಂಡರುಗಳು ಮತ್ತು ಪ್ರತಿ ಗ್ರಾಮದ ಮುಖಂಡರುಗಳು ಇವತ್ತು ಬಂದು ಒತ್ತಾಯ ಮಾಡಲಿ ಮನವಿ ಸಲ್ಸಕ್ಕೆ ನಾವು ಬಂದಿದ್ದೀವಿ.
ಇನ್ನ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಎರಡು ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯೆಯಾಗಿ ಅಧ್ಯಕ್ಷೆ ಕೂಡ ಆಗಿ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ನ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯ ಸುತ್ತಿ ಪಕ್ಷ ಸಂಘಟನೆ ಮಾಡಿ ಅತಿ ಹೆಚ್ಚು ಮಹಿಳಾ ಮತದಾರರು ಪಕ್ಷವನ್ನ ಬೆಂಬಲಿಸುವಂತೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದು ಬೆಂಬಲಿಗರ ವಾದ. ಗ್ಯಾರಂಟಿ ಸಮಿತಿ ಉಪಾಧ್ಯಕ್ಷೆ ಕೂಡ ಆಗಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ತಲುಪಿಸುವಲ್ಲಿ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರು ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರಿಗೆ ಎಂಎಲ್ಸಿ ಸ್ಥಾನ ಕೊಟ್ಟರೆ ಮಹಿಳಾ ಸಬಲೀಕರಣ ಆಗುತ್ತೆ, ಸಿಎಂ ತವರಿನಲ್ಲಿಯೂ ಕೂಡ ಮಹಿಳೆಯರಿಗೆ ಪ್ರಾತಿನಿಧ್ಯ ಸಿಗುತ್ತೆ. ಹೀಗಾಗಿ ಹೈಕಮಾಂಡ್ ಗಮನಕ್ಕೆ ತಂದು ಅವಕಾಶ ಕೊಡಿಸಿ ಅಂತ ಮಹಾದೇವಪ್ಪ ಅವರಿಗೆ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಬೆಂಬಲಿಗರು ಒತ್ತಾಯ ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ, ಈ ವಿಚಾರವನ್ನ ಹೈಕಮಾಂಡ್ ಗಮನಕ್ಕೆ ತರ್ತೀನಿ, ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರು ಪಕ್ಷದಲ್ಲಿ ನಿಷ್ಠಾವಂತವಾಗಿ ಪಕ್ಷವನ್ನ ಸಂಘಟನೆ ಮಾಡುವಂತ ಕೆಲಸವನ್ನ ಮಾಡುತ್ತಿದ್ದಾರೆ ಎಂದಿದ್ದಾರೆ.
ಆಯ್ತಪ್ಪ, ಹುಣಸೂರಿನ ನಮ್ಮ ಮುಖಂಡರುಗಳೆಲ್ಲ ಹುಣಸೂರಲ್ಲಿ ನಾವೆಲ್ಲ ನಿಷ್ಠಾವಂತ ಕಾರ್ಯಕರ್ತರು, ಕಡಿಮೆ ಓಟಲ್ಲಿ ಸೋತೋಗ್ಬಿಟ್ಟಿದ್ದೀವಿ. ಅಲ್ಲಿ ಒಂದು ಎಮ್ ಎಲ್ ಸಿ ಸ್ಥಾನ ಕೊಡಿ ಅಂತ ಕೇಳಕ್ಕೆ ಬಂದಿದ್ದಾರೆ. ಅವರು ಪುಷ್ಪ ಅಮರ್ನಾಥ್ಗೂ ಕೇಳಿದ್ದಾರೆ, ಮಂಜುನಾಥ್ರಿಗೂ ಕೇಳಿದ್ದಾರೆ. ಅವ್ರ ಉದ್ದೇಶ ಇಬ್ಬರಲ್ಲಿ ಒಬ್ಬರು ಕೊಡಿ ಅಂತ, ಯಾರು ಕೊಡಿ ಅವರು ಕೊಡಿ ಅಂತ ಎರಡೂ ಕೊಟ್ಟಿದ್ದಾರೆ. ಅವ್ರ ಅಭಿಪ್ರಾಯ ಏನಿದೆ ಅದನ್ನು ನಾನು ನಮ್ಮ ಪಕ್ಷದ ಹೈಕಮಾಂಡ್ ಅವ್ರಿಗೆ ಗಮನಕ್ಕೆ ತರ್ತೀನಿ. ಆಯ್ತಲ್ಲ, ನಡೀರಿ.
ಒಟ್ಟಿನಲ್ಲಿ ರಾಜ್ಯ ಸುತ್ತಿ ಪಕ್ಷ ಸಂಘಟನೆ ಮಾಡಿ ಪಕ್ಷ ಅಧಿಕಾರಕ್ಕೆ ತರಲು ಕೆಲಸ ಮಾಡಿರುವ ಡಾಕ್ಟರ್ ಪುಷ್ಪಾ ಅಮರ್ನಾಥ್ಗೆ ಪರಿಷತ್ ಸ್ಥಾನ ಕೊಡಬೇಕು ಅನ್ನೋದು ಸಹಸ್ರಾರು ಬೆಂಬಲಿಗರ ಒತ್ತಾಯ ಕೂಡ ಆಗಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ ಪಕ್ಷದ ಹೈಕಮಾಂಡ್ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಅವರಿಗೆ ಪರಿಷತ್ ಸ್ಥಾನ ನೀಡುವಲ್ಲಿ ಯಾವ ನಿರ್ಧಾರಕ್ಕೆ ಬರುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಿದೆ. ಬ್ಯೂರೋ ರಿಪೋರ್ಟ್, Namma TV Mysuru.